ಒಂದು ಈ ಈಶ್ವರಪ್ಪನವರ ಏನು ಪರಿಸ್ಥಿತಿ ಆಗ್ಯದ, ಅವರಿಗೆ ಯತ್ನಾಳವ್ರಿಗೆ ಆಗೋ ದಿನ ದೂರ ಇಲ್ಲ ಅನ್ನಿಸ್ತದ ನಮಗೆ ನೋಡಿದ್ರೆ. ಈಗ ಭಾರತೀಯ ಜನತಾ ಪಕ್ಷದ ವರ್ತನೆಗಳು ನೋಡಿದ್ರೆ ಈಶ್ವರಪ್ಪನವ್ರಿಗೆ ಯಾವ ಒಂದು ಪಕ್ಷವನ್ನು ತಳಮಟ್ಟದಿಂದ ಬೆಳೆಸಿ ರಾಜ್ಯದಲ್ಲಿ ಸರ್ಕಾರ ರಚನೆ ಮಾಡುವ ಸಲುವಾಗಿ ಏನೆಲ್ಲ ಪ್ರಯತ್ನ ಮಾಡಿದರು, ಅಂಥವ್ರಿಗೆ ಉಚ್ಚಾಟನೆಗೊಳ್ತಕ್ಕಂಥ ಸಂದರ್ಭ ಬಂತು. ಈಗ ಯತ್ನಾಳವರಿಗೂ ಆ ಪರಿಸ್ಥಿತಿ ತರ್ತಾರೇನೋ ಅನ್ನುವಂಥ ಪರಿಸ್ಥಿತಿ ವಾತಾವರಣ. ಯತ್ನಾಳವರು ಯತ್ನಾಳ್ ಅವರಿಗೆ ಭಾರತೀಯ ಜನತಾ ಪಕ್ಷದಿಂದ ಸಾಕಷ್ಟು ಅನ್ಯಾಯ ಆಗ್ಯದ. ಅವರು ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಅಂತ ಹೇಳಿ ಬಿಂಬಿಸಿದ್ರು, ವಿರೋಧ ಪಕ್ಷದ ನಾಯಕ ಅಂತ ಬಿಂಬಿಸಿದ್ರು, ರಾಜ್ಯ ಅಧ್ಯಕ್ಷರಾಗ್ತಾರೆ ಭಾರತೀಯ ಜನತಾ ಪಕ್ಷದ ಅಂತ ಹೇಳಿ ಬಿಂಬಿಸಿದ್ರು. ಎಲ್ಲ ಒಂದು ಪಿತೂರಿ ಮಾಡಿ ಅದರಲ್ಲಿ ನಮ್ಮ ಸಂಸದರು ಪಾತ್ರ ಅದು. ಇಂಥ ಎಲ್ಲ ಪಿತೂರಿಗಳಿಂದ ಅವರನ್ನು ಯಾವುದೇ ಒಂದು ಹುದ್ದೆ ಕೊಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ. ಸಮುದಾಯ ದೃಷ್ಟಿಯಿಂದ ಯತ್ನಾಳ್ ಅವರಿಗೆ ಯಾವ ಪೋಸ್ಟ್ ಕೊಟ್ಟಾರ? Is only M L A, not other than M L A, ಏನೂ ಆಗ್ಲಿಕ್ಕೆ ಕೊಡಲಿಲ್ಲ.
ಅಲ್ಲ.
ಈ ಸಮುದಾಯದ ಯತ್ನಾಳು ನಮ್ಮ ಸಮುದಾಯದವರೇ.
ಬಿಜೆಪಿ ಬಗ್ಗೆ ಮಾತಾಡ್ತೀವಿ ಸರ್.
ನಾವು ಯತ್ನಾಳ್ ಅವರಿಗೆ ನಮ್ಮ ಸಮುದಾಯ ಬಿಟ್ಟ ಸಮುದಾಯ ಬಿಟ್ಟದ ಅಂತ ಹೇಳಂಗಿಲ್ಲ. ಯತ್ನಾಳ್ ಅವರು ನಮ್ಮ ಸಮುದಾಯದೇ ಒಬ್ಬರು ನಾಯಕರಿದ್ದಾರೆ. ಅರವಿಂದ್ ಬೆಲ್ಲದ ಮತ್ತು ಬಸವರಾಜ ಪಾಟೀಲ್ ಯತ್ನಾಳ್ ಅವರು, ಇವರು ಮುಖ್ಯಮಂತ್ರಿ ರೇಸ್ನಲ್ಲಿ ಇದ್ದಾರೆ ಅಂತ ಬರೀತಿದ್ರು ಎಲ್ಲ ಪತ್ರಿಕೆಗಳೆಲ್ಲ ನಾವು ನೋಡ್ತಿದ್ದೆವು. ಆ ಹಂತಕ್ಕಿದ್ದವ್ರಿಗೆ ಒಂದು ಸಣ್ಣ ಮಂತ್ರಿ ಪದ ಕೊಡಿಸೋ ಸಹಿತ ಯೋಗ್ಯತೆ ಬರಲಿಲ್ಲ. ಆ ಪಕ್ಷಕ್ಕೆ ನಾವು ಯಾಕೆ ಬೆಂಬಲ ಮಾಡಬೇಕು ಅನ್ನೋದು ಇದು ಒಂದು ಸಿಟ್ಟದ ನಮ್ಮ ಸಮುದಾಯ ಜನರಿಗೆ.
ಇನ್ನು ಮುಂದೆ ಮುಖ್ಯಮಂತ್ರಿ.
ಪಕ್ಷ ಆ ಎಷ್ಟು ಪ್ರಮಾಣ ಬೆನ್ನೆಲುಬಾಗಿ ನಿಂತಿದ್ದಾರೆ ಅನ್ನೋದು ನಮ್ಮ ಸಮುದಾಯ ಜನರಿಗೆ ಗೊತ್ತದ. ಇದು ಪಿತೂರಿ. ಎರಡನೇದು, ನಮ್ಮ ಸಮಾಜದ ಗುರುಗಳು ಜಯ ಮೃತ್ಯುಂಜಯ ಸ್ವಾಮೀಜಿಯವರು, ಜಗದ್ಗುರುಗಳು ಸುಮಾರು ಒಂದು ಸಾವಿರ ಕಿಲೋಮೀಟರ್ಗಟ್ಟು ಪಾದಯಾತ್ರೆ ಮಾಡಿ ಟು ಎ ಮೀಸಲಾತಿ ಸಲುವಾಗಿ ಹೋರಾಟ ಮಾಡಿದಾಗ ಸೌಜನ್ಯಕ್ಕೂ ಕೂಡ ಈಗಿರ್ತಕ್ಕಂಥ ನಮ್ಮ ಸಂಸದರು ಅದಕ್ಕೆ ಬೆಂಬಲ ಸೂಚಿಸಲಿಲ್ಲ, ಒಂದು ದಿನ ಕೂಡ ಅದರಲ್ಲಿ ಭಾಗವಹಿಸಲಿಲ್ಲ. ಈ ಸಮುದಾಯಕ್ಕೆ ಒಂದು ಹಕ್ಕನ್ನು ಕೊಡಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿಲ್ಲ. ಬೇರೆ ಎಲ್ಲ ಪಕ್ಷದವರು, ಬೇರೆ ಎಲ್ಲ ನಾಯಕರುಗಳು ಕೂಡ ಅದಕ್ಕೆ ಒಂದು ಒಕ್ಕೂರಿನ ಬಹುಮತ ಒಂದು ಬೆಂಬಲ ಕೊಟ್ಟರು ಕೂಡ ಸಂಸದರು ಅದರ ಬಗ್ಗೆ ಚಕಾರ ಶಬ್ದ ಎತ್ತಲಿಲ್ಲ. ಇದು ಕೂಡ ನಮ್ಮ ಸಮಾಜದಲ್ಲಿ ಒಂದು ನೋವಿದೆ.
ಮತ್ತೆ ಯಾವತ್ತೂ ಸ್ತ್ರೀ ಪೀಠಕ್ಕೆ ಹೇಳಿದ್ದಾರೆ ಸರ್.
ಇಲ್ಲ ಇಲ್ಲ, ಅದಕ್ಕೆ ನಾ ಬದ್ದಾಗಿದ್ದೀನಿ.
ದಯವಿಟ್ಟು ಕೇಳಿ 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 ನೋಡಿ ಸರ್, ಯತ್ನಾಳ್ ಅವರನ್ನ ಬಿಜೆಪಿ ಅವರು ತುಳಿತಾರೋ, ಬಿಜೆಪಿ ಅವರನ್ನ ಯತ್ನಾಳ್ ಅವರು ತುಳಿತಾರೋ, ಅದು ನಮ್ಮ ಸಮಾವೇಶಕ್ಕೂ ನಮ್ಮ ಪಕ್ಷಕ್ಕೂ ಸಂಬಂಧ ಪಡದೇ ಇರುವಂತ ವಿಚಾರ.
ನಾ ಯಾಕೆ ಹೇಳ್ತೀನಿ ಅಂದ್ರೆ,
ಇಲ್ಲ ಇಲ್ಲ, ಅವ್ರು ಹೇಳಿರೋ ಅವ್ರು ಹೇಳಿರೋದು ಅವ್ರು ಯತ್ನಾಳ್ ಅವ್ರ ಜಿಗಜಿಣಗಿ ಅವರು ಯತ್ನಾಳ್.
ಇದು ಕಾಂಗ್ರೆಸ್ ಬೆಂಬಲ ಹೇಳಿದ್ರು ಸರ್, ಅದಕ್ಕೆ ದಯವಿಟ್ಟು ಅದನ್ನ.
ಒಂದು ಸಭೆಯಲ್ಲಿ ಸುಮಾರು ಹತ್ತು ಸಾವಿರ ಜನರನ್ನಲ್ಲಿ ಕೂಡಿಸ್ತಕ್ಕಂಥ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ಹತ್ತು ಸಾವಿರ ಜನ ಸೇರಿ ಹಾಂ ಅಲ್ಲಿ ಹತ್ತು ಸಾವಿರ ಜನ ಅಲ್ಲಿ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಸೇರಲಿದ್ದಾರೆ. ಅವರೆಲ್ಲರೂ ಒಕ್ಕೂರಿನಿಂದ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸ್ತಕ್ಕಂಥ ನಿರ್ಣಯವನ್ನು ತೆಗೆದುಕೊಂಡು ನಾವೆಲ್ಲರೂ ಕೂಡ ಬರ್ತಕ್ಕಂಥ ಏಳನೇ ತಾರೀಕಿನ ಮತದಾನದಿಂದಂದು ನಮ್ಮ ಸಮಾಜದ ಬಹುಸಂಖ್ಯಾತರೆಲ್ಲರೂ ಕೂಡಿಕೊಂಡು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸ್ತಕ್ಕಂಥ ಒಂದು ನಿರ್ಣಯವನ್ನು ಕೈಗೊಂಡು
ಸಮಾವೇಶದ ಮೂಲಕ ನಾವು ಸಂದೇಶವನ್ನು ರವಾನಿಸುವಂಥದ್ದು. ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಬಗ್ಗೆ, ಕಾಶಪ್ಪನವ್ರ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿಲ್ಲ. ಅವರೆಲ್ಲ ನಮ್ಮ ಸಮಾಜದ ಮುಖಂಡರು, ಸಮಾಜದ ವೇದಿಕೆಯಲ್ಲಿ ಜಗದ್ಗುರುಗಳ ಜೊತೆ ಟೂ ಎಗಾಗಿ ಹೋರಾಟ ಮಾಡ್ತಕ್ಕಂಥ ಭಾಗ ಒಂದು ಕಡೆ ಆದರೆ, ನಮ್ಮ ಸಮುದಾಯ ಈಗೇನು ಈರಣ್ಣ ಪಟ್ಟಣ ಶೆಟ್ಟಿ ಕಾಕೋರು, ಎಂ ಆರ್ ಪಾಟೀಲ್ರು, ಎಸ್ ಪಾಟೀಲ್ರು, ಆರ್ ಜಿ ಆರ್ ಕಾಕೋರು ಎಲ್ಲ ಹಿರಿಯರು ಯಾಕೆ ಬಂದೀವಿ ಅಂತಂದರೆ, ಇಲ್ಲಿ ನಮ್ಮ ಸಮುದಾಯದ ಜನ ಎಲ್ಲ ಪಕ್ಷದಲ್ಲಿ ಇರ್ಬೋದು, ಆದರೆ ಕಾಂಗ್ರೆಸ್ ಬೆಂಬಲಿತ ಸಮುದಾಯದ ಬೆಂಬಲಿಗರೊಂದು ಕಡೆ ಸೇರಿ ನಮ್ಮ ಸಮುದಾಯದ ಕಾಂಗ್ರೆಸ್ನಲ್ಲಿರುವ ನಾಯಕರ ಮೂಲಕ ನಮ್ಮ ಸಮುದಾಯದ ಇಲ್ಲಿಯವರೆಗೆ ಸಮುದಾಯದ ಮೇಲೆ ಆಗಿರುವ ಈಗಿರುವ ಅಭ್ಯರ್ಥಿ ಏನು ಲೋಕಸಭಾ ಸದಸ್ಯರಿದ್ದಾರೆ, ಅವರಿಂದ ಈ ಸಮುದಾಯಕ್ಕೆ ಏನೇನಾಗಿದೆ ಅನ್ನೋದರ ಆತ್ಮಾವಲೋಕನ ಸಭೆ ಅದು. ಅಲ್ಲಿ ಒಂದು ಅಂತಿಮ ನಿರ್ಧಾರವನ್ನು ಖಂಡಿತವಾಗಿ ಅಲ್ಲಿ ಬೆಂಬಲ ಕಾಂಗ್ರೆಸ್ಸಿಗೆ ಬೆಂಬಲಿಸೋರು ಅಲ್ಲಿ ಸೇರ್ತಾರೆ, ಬೆಂಬಲಿಸಬೇಕನ್ನೋರು ಅಲ್ಲಿ ಸೇರ್ತಾರೆ. ಒಂದು ಸಮುದಾಯದಲ್ಲಿ ಎರಡೂ ಪಕ್ಷದಲ್ಲಿ ಎಷ್ಟೆಷ್ಟು ಪಕ್ಷ ಅಸ್ತಿತ್ವದಲ್ಲಿದ್ದಾವೋ ಆ ಎಲ್ಲ ಪಕ್ಷದಲ್ಲೂ ನಮ್ಮ ನಮ್ಮ ಜನ ಇರ್ತಾರೆ. ಆದರೆ ಆ ಜನ ಈ ಸಮುದಾಯಕ್ಕಾಗಿರುವ ಅನ್ಯಾಯವನ್ನು ಸೂಕ್ಷ್ಮವಾಗಿ ಗಮನಿಸಿರ್ತಾರೆ. ಆ ಗಮನಿಸಿರುವಂಥವರು ಕೂಡ ಪಕ್ಷ ಪಂಗಡ ಭೇದ ಭಾವ ಮರೆತು ಅಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅಲ್ಲಿ ಅವತ್ತೇನು ಸಂದೇಶ ಬರ್ತದೆ ಅದನ್ನು ಆ ಸಂದೇಶವನ್ನು ಮನೆ ಮನೆಗಳಿಗೆ ತಲುಪಿಸ್ತಕ್ಕಂಥ ಕೆಲಸ ನಮ್ಮ ಜನ ಮಾಡ್ತಾರೆ. ದಯವಿಟ್ಟು ಕ್ಲಬ್ ಮಾಡಬೇಡಿ. ಮೀಸಲಾತಿಗೋಸ್ಕರನೇ ಒಂದು ಐದುನೂರು ಪುಟದ ಪುಸ್ತಕ ಬರೆಯುವಷ್ಟು ಮಟೀರಿಯಲ್ ಇದೆ ನಮ್ಮ ಹತ್ರ. ನಾವು ಇವರು ಎಲ್ಲ ಮುಖಂಡರು ಡೇ ಒಂದಿಂದ ಅದು ಅರಮನೆ ಮೈದಾನದವರೆಗೂ ಅಲ್ಲಿ ಪಾಲ್ಗೊಂಡವರಿದ್ದೀವಿ. ನಮ್ಮ ನಮ್ಮ ಸಮಾಜದ ಮುಖಂಡರು ತಮ್ಮ ತಮ್ಮ ರಾಜಕೀಯ ಇಚ್ಛಾಶಕ್ತಿಗೆ ತಮ್ಮ ತಮ್ಮ ವೇದಿಕೆಗಳನ್ನು ಬಳಸಿ ಏನು ಮಾತಾಡ್ತಾರೋ ಅದಕ್ಕೆ ಸಮಾಜ ಜವಾಬ್ದಾರಿ ಅಲ್ಲ, ಅದಕ್ಕೆ ಅವರವರೇ ಹೇಳಿಕೆ ಕೊಟ್ಟವರೇ ಜವಾಬ್ದಾರ. ಆದರೆ ನಮ್ಮ ಉದ್ದೇಶ, ಈ ಪತ್ರಿಕಾಗೋಷ್ಠಿಯ ಉದ್ದೇಶ, ನಾವು ಸಮಾವೇಶದ ಮೂಲಕ ನಮ್ಮ ಸಮಾಜ ಯಾವ ರೀತಿ ಈಗ ಕಾಂಗ್ರೆಸ್ಸನ್ನು ಬೆಂಬಲಿಸಬೇಕು, ಬೆಂಬಲಿಸ್ರಿ, ಯಾಕೆ ಬೆಂಬಲಿಸಬೇಕು ಅನ್ನೋ ಸಂದೇಶ ರವಾನಿಸೋದಕ್ಕೋಸ್ಕರ ಪತ್ರಿಕಾಗೋಷ್ಠಿ.